Welcome back to my channel.
Hello.
Hello, welcome back to my channel. सांग.
ಕಲೆ ಕರೀಜೆ.
Welcome back to my channel.
Welcome
back to my channel.
Back to channel.
Back to my channel.
Back to my channel.
ಇವತ್ತು Tulu ಮಾತಾಡು ನೀನು.
ಈರುಂಡು.
ನಿನ್ನ ಹೆಸರೇನು?
ಜಾರ್ಡನ್.
ತುಳು ತುಳುದಿಂದ ಹೇಳು, ತುಳು ಭಾಷೆಯಲ್ಲಿ ಹೇಳು. ಇದು ಬೇಡ, ಹೇಳು. ಹೇಗಿದ್ದೀಯಾ ಅಂತ ಕೇಳು.
ಹೇಗಿದ್ದೀಯಾ?
ತುಳುದಲ್ಲಿ ಹೇಳು.
ಹ?
ತುಳು ತುಳು. ಊಟ ಆಯ್ತಾ?
ಈರುಂಡು.
ಹ್ಞೂ.
ಚೆನ್ನಾಗಿ.
ಏರುಂಡು?
ಚೆನ್ನಾಗುಂಡು.
ಚೆನ್ನಾಗುಂಡು. ಯಾವ ಸ್ಕೂಲಿಗೆ ಹೋಗ್ತೀಯ ಅಂತ?
Saint Mary's.
Saint Mary's.
ಬೇಡ.
ಬೇಡ. ನೋಡಿ, ರಾಗಿ ಮುದ್ದೆಗೆ ತೋರಿಸ್ತಾ ಇದ್ದೆ. ನೀರಿಟ್ಟಿದ್ದೀನಿ ಮತ್ತು ಇದು ಉಪ್ಪು ಹಾಕಿದ್ದೀನಿ ಸ್ವಲ್ಪ. ते कित कांद्यान कट करतात एका चिकनाक ए करता कंदे हय.
ನಾರ್ಲು. ಹಾಂ, कोय ओ बाहेर असं.
भाजूंक जाय.
सकल धरिला ते.
सकल धरिला हा मी गो गीता आई एक पटी पळयल्ली गो.
किंतु
ते उनून काडून दितात न्ही गो.
ಹಾಂ, ಅದಕ್ಕೆ ಕಂದಿ ಕಟ್ ಕರು.
ಇದು ನೋಡಿ, ಇದಕ್ಕೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ ಚಿಕನ್ ಸಾರಿಗೆ. ಮತ್ತು ಸ್ವಲ್ಪ ಚಿಕನ್ ಕಬಾಬ್ ಮಾಡ್ತಾಯಿದ್ದೀವಿ. ಈಗ ಇದು ಸಾರಿಗೆ ಇದನ್ನು ಮಸಾಲೆ ತೆಗಿತಾ ಇದ್ದೀನಿ. ಮಸಾಲೆ ಅಂದರೆ ಮೆಣಸನ್ನು ಮೊದಲು ಹುರ್ಕೊಳ್ಬೇಕು.
ಕೊತ್ತಂಬರಿ.
ನನಗೆ ಕೊತ್ತಂಬರಿ ಸೊಪ್ಪು ಬೇಕಾಗಿತ್ತು, ಅದಕ್ಕೆ
ಮಿರ್ಸಂಗಿ ಕಿಡೋ ಪೊದಿಸ್ನಬ.
ನೋಡಿ, ಈರುಳ್ಳಿನ ಸ್ವಲ್ಪ ಇದು ಮಾಡ್ತಾ ಇದ್ದೀನಿ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
एक कट कर का, एक कट कर. हां.
वयले आमकां बरें घालनी ते घायल्ली कुडले हे जाता.
वाळेना.
ರಾಗಿಮುದ್ದೆ ನಾನು ಮಾಡಿದೆ. ಮತ್ತು ಇದು ಚಿಕನ್ ಸಾರಿಗೆ ಮಸಾಲೆ ಎಲ್ಲ ನಮ್ಮ ನಾದಿನಿ ತೆಗಿತಾ ಇದ್ದಾರೆ.
ಕೊಯ್.
ರಾಗಿ ಮುದ್ದೆಗೆ ಚಿಕನ್ ಸಾರು ಚೆನ್ನಾಗಾಗುತ್ತೆ ಅಂತ ಅವ್ರು ಮಾಡ್ತಾ ಇದ್ದಾರೆ. ಅವರು ಮಸಾಲೆನ ಹೇಗೆ ತೆಗಿತಾ ಇದ್ದಾರೆ ಅಂತ ನೋಡ್ಕೊಳ್ಳಿ. ಈಗ ಸಾರೆಲ್ಲ ಬೇಗ ಬೇಗ ರೆಡಿ ಮಾಡಿದ್ರು ಅವರು. ನಾನು ರಾಗಿಮುದ್ದೆ ಮಾಡಿದೆ. ನೋಡಿ, ಸಾರು ಎಷ್ಟು ಚೆನ್ನಾಗಿ ಆಗಿದೆ, ರಾಗಿಮುದ್ದೆ ಮತ್ತು ಸಾರು.